ಆಯ್ತು ಆಯ್ತಾ ಆಕಡೆ ಹೊಡಿಯಲ್ಲ ಬಿಡಿ ಈಗ ಸದ್ಯಕ್ಕೆ ತಾತ್ಕಾಲಿಕ ನೀವು ರೆಕಾರ್ಡ್ಸ್ ಕೊಡಿ ಅಲ್ಲಿವರೆಗೆ ಇನ್ ಕಡೆ ಅಂತ ಹೊಡಿಯಲ್ಲ ಗ್ರ್ಯಾಂಟ್ ಆಗಿರೋದು ಈಗ ನೀವು ತಗೊಂಡ್ಬನ್ನಿ ಅದೇನಿದೆ ನಿಮ್ದು ನಮ್ ನಮ್ದು ರೆಕಾರ್ಡ್ ನಾವು ಕೊಡ್ತೀವಿ ನಮ್ಮ ಹತ್ರ ಇದೆ ನೀವು ಇದ್ರೆ ಅದನ್ನ ತಗೊಂಡ್ಬನ್ನಿ ಇದ್ರದ್ದು ಏನೋ ಡಾಕ್ಟಲ್ ಇದ್ರೂ ಕುಡಿಬೇಕಾರೆ ನಾವ್ ಇದ್ ಮಾಡ್ತೀನಿ ಏನಿಲ್ಲ ನಿಮ್ಮತ್ರ ಇನ್ನೆಲ್ದ ಕೊಡ್ತೀರಿ ಈಗ ನೀವು ಒಂದ್ ಕೇಳ್ತಿದೀರಿ ಅಂತ ಹಿಂದ್ಗಡೆ ಇರೋದನ್ನ ಮುಟ್ಟಿರಲ್ಲ ಮೂವತ್ತೆಂಟು ಮೂವತ್ತೊಂಬತ್ತು ನಲವತ್ತು ನಲವತ್ತೊಂದು ಕೆಲಸ ಮಾಡಿರಲ್ಲ ಹಂಗ್ ನಿಲ್ಸಕ್ ಆಗಲ್ಲ ಆ ನಾಲ್ಕ್ ಸರ್ವೆ ನಂಬರ್ ನ ಮುಟ್ಟಿರಲ್ಲ ನಿಮ್ ರೆಕಾರ್ಡ್ಸ್ ಏನಿದೆ ನಾಳೆ ಆಫೀಸ್ ಸೋಮವಾರ ತಂದ್ಕೊಡಿ ಅದು ನೋಡೋಣ

ಅದನ್ನೇ ನಾವು ಹೇಳ್ತಿರೋ ಸೋಮವಾರ ಹೋಗಿ ರೆಕಾರ್ಡ್ ಕೊಡಿ ಅಲ್ಲಿವರೆಗೆ ನಿಮ್ದು ಗ್ರ್ಯಾಂಟ್ ಏನ್ ಜಾಗ ಇದೆ ಅಂತ ನಮ್ಮ ದೂರಕ್ಕೆ ಏನೂ ಇಲ್ಲ ನಾವು ಮನೆ ಕೆಲಸ ಮಾಡ್ಕೊಂತಿರೋದಲ್ಲ ನೀ ಒಳ್ಳೆ ಏನೋ ನಮ್ಮ ಕೆಲಸ ಬಂದಿರೋರೆ

ಮನವರಿಕೆ ಮಾಡ್ತೀವಿ ನೀವು ತಗೊಂಡೋಗಿ ತೋರಿಸಿ ನಿಮ್ಗೆ ಏನು ಜಡ್ಜ್ಮೆಂಟ್ ಆಗಿದೆ ನಮ್ಮ ಮನವರಿಕೆ ಮಾಡ್ಕೊಳ್ಳಿ ನೀವು ಮನವರಿಕೆ ಮಾಡ್ಕೊಡಿ ನಿಮಗೆ ಅರ್ಥ ಆಗುತ್ತೆ ರೊಪ್ಪ ನಿಲ್ಸಿರಿ ಸರ್ ಆಮೇಲೆ ನಿಮಗೆ ಇತ್ತು ಅದು ನೀವು ಮಾಡ್ಕೊಳ್ಳಿ ಸರ್ ನಾವೇನು ನಿಮಗೆ ಅದೇನು ದಾಖಲಾತಿ ಹೊಲ್ಸ್ಕೊಟ್ಟಿಲ್ಲ ಅಂದ್ರೆ ನಿಮ್ದು ಐತಿ ನೀವು ಮಾಡ್ಕೊಳ್ಳಿ ಅವಕಾಶ ಮಾಡ್ಕೊಡಿ ಸರ್ ಕೋರ್ಟಿ ಬನ್ನಿ ಸರ್ ಅನ್ಯಾಯ ಕೇಳಕ್ಕೆ ಕೋರ್ಟಿಂದ ಬಂದಿರೋ ಅಂತ ನಾನು ಆಯ್ತು ಸರ್ ನೋಣ ಮಾಡಿ ಏನೋ ಕೋರ್ಟಿಂದ ಬಂದಿರೋದು ಕೂಡ ಅಲ್ಲಿ ಕ್ಲೋಸ್ ಬಂದಿರೋದು ನಿಮ್ಮ ಪರವಾಗಿ ಸರ್ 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 ಎರಡ್ ಸಾವಿರದ ಹದಿನೈದ ನಂತರ ಒತ್ತುವರಿ ಅಂತ ಹೇಳಿದ್ ಏನ್ ಇವ್ರು ಕೇಳ್ತಿರೋದು ಮಾಹಿತಿ ಸರ್ ನಂತರ ಒತ್ತುವರಿ ಸೋಮವಾರ ನಾವಿಲ್ಲಿ ಮಾಹಿತಿ ಕೊಡಕ್ ಬಂದಿರಲ್ಲ ಸರ್ ಈಗ ನಮ್ ಸಮಾಧಾನಕ್ಕೋಸ್ಕರ ಸ್ವಲ್ಪ ಹೇಳಿ ಅಂತ ಕೇಳ ಸರ್ ನಮ್ಮ ಹೊಟ್ಟೆ ಊರಿಗೆ ನಿಮ್ ನಮ್ ಮಾಹಿತಿ ನೀವು ಕೇಳ್ತಾ ಆಗಲ್ಲ ನಿಮ್ಮನ್ನ ಏನ್ ಈ ತರ ರೂಲ್ಸ್ ಇದೆಯಲ್ಲ ಏನು ಅಂತ ನಿಮ್ಮನ್ ಕೇಳಿದ್ದು ನಿಮಗೆ ಗೊತ್ತಿರುತ್ತೆ ಅಂತ அப்பேடு நான் இல்லே தீனி ஸ்டார்ட்டிங் மஷிங்கெல்லாம் தீங்கிறாடல் மேலே கொடி மேலே கொடி கேன் இல்லை எர்ட் பாட்லு கொடி சார் மட்டும் மத